ಪ್ರತಿಯೊಂದು ಮಕ್ಕಳು ಪ್ರೈವೇಟ್ಗೆ ಹಾಕಿದ್ದಾರೆ. ನಾವು ಬಡವರು, ನಾವು ಗೌರ್ಮೆಂಟ್ಗೆ ಹಾಕಿದ್ದೀವಿ. ನಮಗೆ ಮಕ್ಕಳಿಗೆ ಓದಕ್ಕೆ ಮಾಸ್ಟರ್ ಬೇಕು. ಮಾಸ್ಟರ್ ಇಲ್ಲ ಅಂತಂದ್ರೆ ನಾವ್ ಹೆಂಗೆ ಸರ್ ಓದಿ ಮಕ್ಕಳನ್ನ ಓದಿ?
ಮೆಂಬರ್ ಇದ್ರು
ಅಲ್ಲ, ಊರ್ ಮೆಂಬರ್ ಯಾರು?
ಊರಲ್ಲಿ ಮೆಂಬರ್ ಇರ್ಬೋದು, ಅವ್ರವ್ರು ಬೇಕಾದವ್ರನ್ನ ಅವ್ರನ್ನ ಹಾಕ್ಸ್ಕೊಂತಾರೆ.
ನಾನು ಹೇಳೋದು.
ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಬುಡಗವಾರಹಳ್ಳಿ ಗ್ರಾಮ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಲು ಸಾಲು ಸಮಸ್ಯೆಗಳು. ಒಂದು ಕಡೆ ಶಿಥಿಲಗೊಂಡ ಹಳೆ ಕಟ್ಟಡ ಯಾವಾಗ ನೆಲಕ್ಕೆ ಬಿದ್ದು ಯಾವ ಅನಾಹುತವಾಗುತ್ತೋ ಗೊತ್ತಿಲ್ಲ. ಇನ್ನೊಂದು ಕಡೆ ಶಾಲೆಗೆ ಸರಿಯಾಗಿ ಬರದೆ ದರ್ಪ ತೋರುತ್ತಿರುವ ಶಿಕ್ಷಕ. ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ತಾಲೂಕಿನ ಬುಡಗವಾರಹಳ್ಳಿ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಗೆ ದಿಢೀರನೆ ಭೇಟಿ ನೀಡಿದ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮುನಿಯಪ್ಪನವರು ಭೇಟಿ ನೀಡಿ ಶಾಲೆಯ ಸಮಸ್ಯೆಗಳನ್ನು ತಿಳಿದುಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಜಿಲ್ಲಾ ಉಪಾಧ್ಯಕ್ಷರು ತುಮ್ಮನಹಳ್ಳಿ ನರಸಿಂಹಪ್ಪ ಹಾಗೂ ಶಾಲಾ ಮಕ್ಕಳು, ಊರಿನ ಗ್ರಾಮಸ್ಥರು, ಇನ್ನೂ ಅನೇಕ ಸಾರ್ವಜನಿಕರು ಭಾಗಿಯಾಗಿದ್ದರು. ಮೊನ್ನೆ ನ್ಯೂಸ್ ಮಾಡಿದ್ರಲ್ಲ.
ಒಂದು 3 ಡೇಸ್ ಮೊದಲು ಅವರು ನಿವೃತ್ತಿ ಆಗಿದ್ರು. ಒಂದು ವರ್ಷದಿಂದ ನಾವು ಎರಡು ಎರಡು ಸ್ಕೂಲು ಚಾರ್ಜ್ ಇದೆ ಸರ್. ಈಗ ಇನ್ನೂ ಬೇರೆ ಕಡೆ
ಇಲ್ಲ, ಇದು ಈಗ ಪಾಠ ಇದೆಯಲ್ಲ, ಯಾರು
ಸರ್. ಈಗ BU ಬಂದ್ರೆ ಹೋಗಿ.
ನೀವು
ಬಸ್.
ಈಗ ನಾವೇ ಹೇಳ್ತಾ ಇರೋದು, ಗಣೇಶ್ ಸರ್ ಮೇಲೆ ತುಂಬಾ ಆಪಾದ ಬರ್ತಾ ಇದೆ.
ಮಾಸ್ಟರ್ ಹಾಕಿದ್ರು ಸರ್.
ಶಾಲೆಗೆ ಬರ್ತಾ ಇಲ್ಲ, ಸರಿಯಾಗಿ ಮಕ್ಕಳು ಪಾಠ ಹೇಳ್ತಾ ಇಲ್ಲ ಅಂತ.
ಹಾ ಸರ್.
ಅದು ಅವ್ರು ಬರ್ತಾವ್ರ, ನೀಟಾಗಿ ಪಾಠ ಮಾಡ್ತಾವ್ರ ಏನು?
ಇಲ್ಲ ಸರ್, ಅವ್ರು ನೋಡಿ ಇವಾಗ
ಊರ್ ಸಮಸ್ಯೆನ ಪಕ್ಕ ಬಿಟ್ಬಿಡ್ಬೇಕು ಸರ್.
ಅವ್ರು ಬಿಡ್ಬೇಕು, ಮಕ್ಕಳು ಪಾಠ ಹೇಳ್ಕೊಡ್. ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಸರ್ ಬರೋದವ್ರು? ಸರ್, 10 ಗಂಟೆ. 10 ಗಂಟೆ. ಸಾಯಂಕಾಲ 4:30. ಮಕ್ಕಳಿಗೆ ನೀವೇ ಹೇಳ್ತಾ ಇದ್ದೀನಿ, ನಿಮ್ಗೇನೆ ಏನ್ ಹೇಳ್ತಾ ಇದ್ದೀನಿ ಗೊತ್ತಾ? ಯಾರು 10 ಗಂಟೆಗೆ ಮಾಸ್ಟರ್ ಬರಲ್ವಾ, ನೀವೇ ಎಲ್ಲ ಅಡ್ಡ ನಿಂತು ಆಚೆ ನಿಲ್ಸ್ಬೇಕು.
ನಿಂತ್ಕೊಳ್ಳಿ ನೀವು, ನಾವಿದ್ದೀವಿ.
ಏನ್ ಮಾಡ್ಬೇಕಣ್ಣ?
ಇರ್ಬೇಕು, ನಾವಿರ್ತೀವಕ್ಕ, ನಾವು ಅವರಾದ್ರೂ
ಆಚೆನೆ ಅಡ್ಡಾನೆ ನಿಂತ್ಕೊಳ್ಬೇಕು, ಒಳಗಡೆ ಬಿಡಲ್ಲ. ಯಾಕೆ ಲೇಟಾಗಿ ಬಂದ್ರೆ ಅಂತ ಕೇಳ್ಬೇಕು. ಕೇಳ್ತೀರಾ? ಹಾ, ಅವ್ರೇನಾದ್ರು ನಿಮ್ಮನ್ನ ಬೈಯೋದು ಹೊಡೆಯೋದು ಮಾಡಿದ್ರೆ ನಾನು ಬರ್ತೀನಿ. ಹಾ, 10 ಗಂಟೆ ಮೇಲೆ ಯಾರಾದ್ರು ಆಚೆನೆ ನಿಲ್ಸ್ಬೇಕು, ಆಚೆನೆ ಮಾತಾಡ್ಸ್ಬೇಕು, ಅಲ್ಲೇ ಇರ್ಬೇಕು. ಪಾಠ ಮಾಡಿದ್ರೆ ಆಚೆ ನಿಂತ್ಕೊಂಡೆ ಪಾಠ ಮಾಡಿದ್ರೆ ಅಲ್ಲೇ ಕುತ್ಕೊಂತೀನಿ ಅಂತ ಹೇಳ್ಬೇಕು. ನಾವು ಶಾಲೆ ಒಳಗಡೆ ಕುತ್ಕೊಳಲ್ಲ, ಅಲ್ಲಿ ಹೊರಾಂಗಣದಲ್ಲೇ ಕುತ್ಕೊಂಡು ಅಲ್ಲಿ ನಿಂತ್ಕೊಂಡು ಅಲ್ಲಿ ಪಾಠ ಮಾಡ್ರಿ ಅಂತ ಹೇಳ್ಬೇಕು ನೀವು. ಹೇಳ್ತೀರಾ?
ಭಯ ಪಡಬೇಡಿ ನೀವು ಯಾವುದೇ ಕಾರಣಕ್ಕೂ.
ತಿರ್ಗಾ ಸಾಯಂಕಾಲ 4:30ಗೆ ಅವ್ರ ಮನೆಗೆ ಹೋಗ್ಬೇಕು.
ಶಾಲೆ ಯಾವಾಗ ಯಾವಾಗ ಬಿಡ್ತೈತ ಆ ಟೈಮಲ್ಲಿ ಮಕ್ಳೆಲ್ಲ ಮನೆಗೆ ಹೋದ್ಮೇಲೆ ಆಮೇಲೆ ಅವರು ಆಚೆ ಹೋಗ್ಬೇಕು. ಅದ್ರ ಮುಂಚೆ ಏನಾದ್ರು ಹೋದ್ರೆ ನೀವೇ ಕಂಪ್ಲೇಂಟ್ ಮಾಡ್ಬೇಕು.
ಇವತ್ತೇ ನೋಡಿ ಸರ್, ಇಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಹೋಗಿದಾರಂದ್ರೆ.
ಮಕ್ಳು
ಸರ್, ಯಾವಾಗ ಹೊರಟೋಗ್ಬಿಟ್ಟಾರೆ? ಇನ್ನು ಕಾರ್ಯಕ್ರಮ ಸ್ಟಾರ್ಟ್ ಆಗಿಲ್ಲ, ಅವಾಗ ಹೊರಟೋಗ್ಬಿಟ್ಟಿದ್ದಾರೆ.
ನೋಡಮ್ಮ. ಅಲ್ಲ, ನೀವು ಆ ಟೈಮಲ್ಲಿ ಕೇಳಬೇಕು.
ಅಯ್ಯೋ.
ಯಾವಾಗ ಹೊರಟೋಗ್ಬಿಟ್ರೆ?
ಬೈಟ್ ಇస్తావా?
ಇರಲಿಲ್ಲ ಅವರು. ಒಂದ್ಸತಿ ಸರ್ ಇನ್ನ ಕೆಳಗಡೆ ಇದ್ದಿದ್ದೆಲ್ಲ ಎಲ್ಲ ಲೆಟ್ರಿನ್ ಗಿಟ್ರಿನ್ ಎಲ್ಲ ಮಾಡ್ತಾ ಇದ್ರು ಅವ್ರು. ಅವರು ಶುಭ ತಮ್ಮ ಫಸ್ಟ್ ಇದರಲ್ಲಿ ಇಲ್ಲಿ ಅದು ಹೈಟ್ ಮಾಡೋದು, ಈ ಕಡೆ ಗೋಡೆ ಅದು ಕೂಡ ಹೈಟ್ ಮಾಡೋದು, ಒಳಗಡೆ ಯಾರು ಬರ್ತಾ ಇಲ್ಲ. ಹಿಂಗೆ ಸರ್ ಎಲ್ಲ ಕುತಂತ್ರಿಗಳಷ್ಟೇ
ನಮ್ಮ ರಾಜ್ಯ ಸರ್ಕಾರ ಕೂಡ ಗಮನಿಸಬೇಕಾಗುತ್ತೆ. ದಯವಿಟ್ಟು ಆದಷ್ಟು ಜಲ್ದಿ ಇದನ್ನ ಡೆಮೊಲೇಷನ್ ಮಾಡಿ ಹೊಸ ಬಿಲ್ಡಿಂಗ್ ಮಾಡಿ ಕೊಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೂ ಸಹ ನಾನು ಮನವಿ ಮಾಡ್ತೇನೆ.
ಸರ್, ನಿಮ್ಮ ಕಡೆಯಿಂದ ಶಾಲೆಗೆ ಏನಾದರೂ ಅನುಕೂಲ ಮಾಡಿಕೊಡ್ಬೋದಾ ಮಕ್ಕಳಿಗೆ?
ನಾವು ಇದುವರೆಗೂ 14 ಶಾಲೆಯನ್ನು ದತ್ತು ಪಡೆದಿದ್ದೀವಿ. ಈ ಶಾಲೆಯನ್ನು ಸಹ ನಾವು ದತ್ತಕ್ಕೆ ಪಡಿತೀವಿ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ಎಲ್ಲ ಕ್ಷೇತ್ರ ಮಕ್ಕಳಿಗೆ ನಾವು ಕೊಡುವಂಥ ಕೆಲಸ ನಾವು ಮಾಡ್ತೇವೆ.
ಶಿಥಿಲಗೊಂಡಿರುವ ಕಟ್ಟಡ ಇಷ್ಟು ವರ್ಷ ಆದರೂ ಹಿಂಗೆ ಇಟ್ಟಿದ್ರಂದ್ರೆ.
ಸರ್. ಇದು ಫಸ್ಟೇ ನಾವು ಒಂದ್ಸತಿ ನಮ್ಮ ಇವ್ರಕಿನ್ನ ಮುಂಚೆ ಮೆಂಬರ್ ಇದ್ದಾಗ, ಇವಾಗ ಶುಭಾತಮ್ಮ ಅವ್ರು ಇರೋದು, ಅದಕ್ಕಿಂತ ಮುಂಚೆ ನಮ್ಮ ಭಾರತಮ್ಮ ಅವ್ರು ಇರುವಾಗ ಫಸ್ಟೇ ಡೆಮಾಲಿಷ್ ಕೊಟ್ಟಿದ್ರು. ಡೆಮಾಲಿಷ್ ಕೊಟ್ಟಿದ್ರೆ ನೀವು BO ಸಾಹೇಬ್ರು ಯಾರು ರೆಸ್ಪಾನ್ಸ್ ಮಾಡ್ಲಿಲ್ಲ. ಇದನ್ನ ಡೆಮಾಲಿಷ್ ಅವರು ಆರ್ಡರೇ ಕೊಡ್ಲಿಲ್ಲ. ನಾವು ಒಂದ್ 20 ಸತಿ ಕೇಳಿದ್ವಿ, ಏನ್ ಸರ್ ಯಾಕಣ ಡೆಮಾಲಿಷ್ ಯಾಕಣ ಮಾಡಿದ್ರಿ? ಇಲ್ಲಪ್ಪ ಅವ್ರು ಆರ್ಡರ್ ಕೊಡ್ತಾ ಇಲ್ಲ, ಅವ್ರು ಆರ್ಡರ್ ಕೊಡ್ಬೇಕು, ಕೊಟ್ಟಿದ್ರೆ ನಾವೇ ಮಾಡಕ್ಕಿದ್ವಿ. ಇವಾಗ ಸುಮಾರು ಜಾಸ್ತಿ ಕೊಟ್ಟಿದ್ವಿ ಸರ್, ಕೊಟ್ಟು ಜಾಸ್ತಿ ಒಂದು 5 ವರ್ಷ ಆದ್ಮೇಲೆ ಆಗೋಗೈತೆ. ಇವಾಗ ಇದ್ರೆಲ್ಲ ಹುಡುಗರೆಲ್ಲ ಇರ್ತಾರೆ, ಹಾವುಗಳು ಬರ್ತವೆ, ಏನ್ ಎಲ್ಲಾನು ಇದೇ ಇಲ್ಲ ಸರ್. ಇಲ್ಲಿ ನಾಜೋಕೆ ಇಲ್ಲ. ಅದಕ್ಕೆ ಅವ್ರು BO ಸಾಹೇಬ್ರು ಸ್ವಲ್ಪ ಇದು ತಗೊಂಡು ಇದನ್ನ ಕ್ಲಿಯರ್ ಮಾಡಕ್ಕೆ ಹೇಳಿ ಡೆಮಾಲಿಷ್ ಕೊಟ್ಟು ಬೇರೆ ಬಿಲ್ಡಿಂಗ್ ಮಾಡಕ್ಕೆ ಏನನ್ನ ಇದು ಮಾಡ್ಕೊಡ್ಬೇಕು ಸರ್, ಅನುಕೂಲ ಮಾಡ್ಕೊಡ್ಬೇಕು.
ಇವಾಗ ಮತ್ತೆ ಗಣೇಶ್ ಶಿಕ್ಷಕರು ಅವ್ರು ನಿಮ್ ಗಮನಕ್ಕೆ ಬಂದಿಲ್ವಾ?
ಇಲ್ಲ ಸರ್, ಅವರು ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ಸರ್, ಏನೋ ಅವರು ಇಲ್ಲೇ ಅಲ್ಲ ಬೇರೆ ಹತ್ರನೇ ಇರ್ತಾರೆ, 3 ದಿನ ಇಲ್ಲಿ 3 ದಿನ ಅಲ್ಲಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾನು ವಿಚಾರಿಸ್ಕೊಂಡಿಲ್ಲ. ಯಾಕಂದ್ರೆ ನಮ್ಮ ಅಧ್ಯಕ್ಷ ಇದ್ರು, ನಾವು ಬಂದಾಗ ಏನಾನ ಯಾವ್ದಾನ ಪ್ರೋಗ್ರಾಮ್ ಆದ್ರೆ ಕರೀತಾರೆ, ಕರೆದಾಗ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅಷ್ಟೇ.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, 79ನೇ ಸ್ವಾತಂತ್ರ್ಯ ದಿನಾಚರಣೆ.
ಹೌದು ಸರ್, ಹೌದು
ಯಾಕಂದ್ರೆ ಹಬ್ಬ ತರ ಮಾಡಿದ್ದಾರೆ ಶಾಲೆಯಲ್ಲಿ.
ಮಾಡಿ
ಆದ್ರೆ ಆ ಶಿಕ್ಷಕರೇ ಇಲ್ವೇ?
ಸರ್. ಬಂದಿದ್ರು, ನಾನು ಬೆಳಗ್ಗೆ ಬಂದು ಸರ್ ಅದೇನೋ ನೋಡಲಿ ನಾನು ಇದ್ದೆ ಸರ್.
ಬಂದಿದ್ದಾರೆ. ಕಾರ್ಯಕ್ರಮ ಮುಗಿಯೋವರೆಗೆ ಇರ್ಬೇಕಲ್ಲ.
ಬೆಳಿಗ್ಗೆ ನಾನು ಬಂದು ನಮಗೂ ಹೇಳಿದ್ರು ಇವರೆಲ್ಲ ಸೇರಿ ಏನೋ ತಂದ್ಕೊಡ್ಬೇಕಂತ ಹೇಳಿದ್ರು. ನಾವು ಮಾಜಿ ಚೇರ್ಮನ್ ಅಧ್ಯಕ್ಷರು ಇವರು ಮಾಜಿ ಅಧ್ಯಕ್ಷರಿಬ್ರು ಉಪಾಧ್ಯಕ್ಷರಿಬ್ರು ಏನು ತಂದ್ಕೊಡ್ಬೇಕಂತ ನಾವು ಏನೋ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ವಿ. ಅವಾಗ ಮಾತಾಡಿದ್ವಿ ಸರ್, ಬಂದಿದ್ರು ಗಣೇಶ್ ಮಾರನೆ ಮಾತಾಡಿ ನಾನು ಅವ್ರಿಗೆ ಹೇಳಿದೆ, ಏನು ಸರ್ ಇದು ನೀವು ರಿಪೋರ್ಟ್ ಕಳಿಸಿಲ್ಲ ಅಲ್ವಾ, ರಿಪೋರ್ಟ್ ಕಳಿಸಿ ಎಲ್ಲರೂ ಮೆಮೊ ಕಳಿಸಿ ಎಲ್ಲರೂ ನಮ್ಮನ್ನೆಲ್ಲ ಕರಿಬೋದಲ್ವ, ಊರಲ್ಲಿ ಗ್ರಾಮಸ್ಥರೆಲ್ಲ ಸೈನ್ ಹಾಕ್ಸ್ಬೇಕಂತ ನಾನು ಗಲಾಟೆನೂ ಮಾಡಿದೆ. ಇಲ್ಲ ಅಣ್ಣ ಏನೋ ಮಿಸ್ಟೇಕ್ ಆಗೋಯ್ತು ಈ ಸತಿ ಆಗೋಯ್ತು ಅಂತ ಹೇಳ್ಬಿಟ್ಟು ಸರ್ ಹೇಳಿದ್ರು. ನಾನು ಸ್ವಾಮಿ ಸರ್ ಅವರು ಹೇಳಿದ್ರು. ಆಯ್ತು ಹೇಳ್ಬಿಟ್ಟು ಪ್ರೋಗ್ರಾಮ್ ಅವ್ರಿಗೆ ಇದ್ವಿ, ಇಷ್ಟೊತ್ತು ಇದ್ದು ಸರ್. ಇವಾಗ ಇದು ಕೆಲಸ ಕಾಚೆ ಹೋಗಿ ಬರ್ಸಿ ನೀವು ಬಂದಿದ್ದು ಇದ್ದು ಸರ್. ನಾವೆಲ್ಲ ಗಣೇಶ್ ಮಾಸ್ಟರ್ ಇದ್ರು, ಮತ್ತೆ ಒಟ್ಟು ಎಷ್ಟೊತ್ತು ಕೊಡೋದು ನೋಡ್ಲಿಲ್ಲ.
ಇದ್ರು ಸರ್, ಮತ್ತೆ ಕಾರ್ಯಕ್ರಮ ಮುಗಿಯೋವರೆಗೆ ಇರ್ಬೇಕು ಶಾಲೆಯಲ್ಲಿ.
ಅದೇನೋ ಸರ್ ಇವ್ರನ್ನ ಅಧ್ಯಕ್ಷ ಕೇಳಿ ನೋಡ್ಲಿಲ್ಲ ಸರ್.
ಬಂದಿದೆ.
ನಾನಿದ್ದೆ ಸರ್, ನಾನಿದ್ದೆ ಲಾಸ್ಟ್ವರೆಗೂ ಲಾಸ್ಟ್.
ಮತ್ತೆ ತುಂಬಾ
ಯಾಕಂದ್ರೆ ಅಧ್ಯಕ್ಷರು ಇಲ್ಲಿರೋ ಕಮಿಟಿಯವರು ಅವ್ರ ಟೀಚರ್ಸ್ ಹೇಳ್ಬೇಕಷ್ಟೇ, ನಮ್ಗೆ ಅದನ್ನ ನಮ್ಗೆ ಅದು ತಿಳಿದಿಲ್ಲ ಸರ್.
ನಾಲ್ಕು.
ಮಕ್ಕಳು ಮಕ್ಳು ಹೇಳ್ದವ್ರೆ ಒಂದ್ ದಿವಸ ಬಂದ್ರೆ 4 ದಿವಸ ಬರಲ್ಲ.
ತಿಳಿದಿರೋ ಮಾತು ನಾವು ಹೇಳ್ಬಾರ್ದು. ಇಲ್ಲ ಸರ್, 3 ದಿನಕ್ಕೊಂದ್ಸರಿ ಬರೋದು, 3 ದಿನಕ್ಕೊಂದ್ಸರಿ ಬರೋದು ನಾವು ಕೇಳಿದ್ವಿ.
ಬಂದು ಅರ್ಧ ಗಂಟೆ ಇರ್ತಾರೆ ಅಂತ ಹೊರಟೋಗ್ತಾರೆ.
ಮಕ್ಕಳು ಸುಳ್ಳು ಹೇಳಲ್ಲ, ಮಕ್ಕಳ ಬಾಯಲ್ಲಿ ಸತ್ಯ ಬಿಟ್ರೆ ಬೇರೆ ಬರಲ್ಲ.
ಹ್ಞೂ ಸರ್, ಕರೆಕ್ಟ್. ಅದೇ ಅದು ಅವರು ಹೇಳ್ತಾ ಇದ್ರಲ್ವಾ, 3 ದಿನ ಇಲ್ಲಿ 3 ದಿನ ಬೇರೆ ಕಡೆ, ಅದನ್ನ ಅವ್ರನ್ನೇ ಕೇಳ್ಬೇಕು ಸರ್.
ಹೌದಾ ಸರ್?
ಹೇಳಿದ್ರೆ ಹೊಡಿತಾರೆ
ಮಕ್ಕಳಲ್ಲ ಸರ್, ಹುಡುಗ ಅವರೇ ಕೇಳಬೇಕು, ಮಾಸ್ಟರ್ ಕೇಳಬೇಕು.
ಸರ್ ನಿಮ್ಮ ಹೆಸರು?
ಗೌಡ್ರೆಡ್ಡಿ ಸರ್.
ನೀವು SDMC ಅಧ್ಯಕ್ಷರಾ?
ಅಧ್ಯಕ್ಷ ಸರ್.
ಸರಿ ಸರ್. ಇಷ್ಟು ಸಮಸ್ಯೆ ಇದೆಯಲ್ಲ ಸರ್ ಶಾಲೆಯಲ್ಲಿ,
ಸರ್, ನಾನು ಒಂದು ವರ್ಷದಿಂದನೇ ಇರೋದು. ಆ ಸರ್ನ ಕೇಳಿದ್ ನಾನು, ಏನು ಸರ್ ಇದು ಇಷ್ಟು ದಿನ ಬರಲ್ಲ ನೀನು, ಒಂದು ವಾರಕ್ಕೆ ಒಂದು ಸರಿ ಬರ್ತೀಯ ಅಂದರೆ ಎಲ್ಲ 3 ದಿನ ಅಲ್ಲಿ ಹೋಗ್ತೀನಿ, 3 ದಿನ ಇಲ್ಲಿ ಬರ್ತೀನಿ ಸರ್ ಅಂತಲೇ ಹೇಳ್ದೆ ಅಷ್ಟೇ.
ಒಂದ್ ದಿವಸ ಆದ್ರೂ ಕರೆಕ್ಟಾಗಿ ಬರ್ಬೇಕಲ್ಲ ನೀವಲ್ಲ.
ನಾನು ಬರ್ತೀನಿ, ಮೊನ್ನೆ ಹೇಳ್ದ್ ನಾನು 3 ದಿನ ಹೇಳ್ದ್ನ, ನೀನು ಬರೋದೇ ಇಲ್ಲ ಅಲ್ಲ,
ಅವರು ಅವರು ಅವರು
3 ದಿನ
1 ಗಂಟೆ ಬರ್ತೀಯ?
ಅಲ್ಲ, 3 ದಿನ ಯಾಕಡೆ ಹೋಗ್ತಾರೆ?
3 ದಿನ ಯಾವ ಕಡೆ ಹೋಗ್ತಾರೆ ನಮ್ಗೆ ಬರ್ತಾನೆ ಅಷ್ಟೇ, ಆರನ್ ಹೊಡಿತಾನೆ ಅಲ್ಲಿ ಕಾರ್ನ ತಿರ್ಸ್ಕೊಂಡು ಹೋಗ್ತಾನೆ ಅಷ್ಟೇ.
ಕಾರಲ್ಲಿ ಬರೋದು, ಕಾರಲ್ಲಿ ಬರೋದು.
ಅಲ್ಲ, ಇವತ್ತು ಸ್ವತಂತ್ರ ದಿನಾಚರಣೆ ದಿನ, ಇವತ್ತು ಬರ್ಬೇಕಂದ್ರೆ ನೀವು ಕೇಳ್ಬೇಕಲ್ವಾ?
ಇದ್ನ ಅರ್ಧ ಗಂಟೆ ಇದ್ನಷ್ಟೇ, ಹೊಟ್ಟೋದ್ನು.
ಹಾ,
ನಾವು ಒಳಗಡೆ ಇದ್ದೀವಿ, ಆಚೆಗೆ ಬಂದ್ನ, ಆಚೆಗೆ ಬಂದು ಹಂಗೆ ಹೊಟ್ಟೋದ್ನು.
ಪ್ರೋಗ್ರಾಮ್ಗಳು ನೋಡಿದಿರ ಅರ್ಧ ಗಂಟೆ ಹೊರಟೋಗ್ತಾರೆ.
ಹಾ, ಹೊಟ್ಟೋಗಲ್ಲ
ಇದೇ ಶಾಲೆ ಶಿಕ್ಷಕರಾಗಿದ್ದವರು ಇಲ್ಲಿ ಮಕ್ಕಳ ಒಂದು ಕಾರ್ಯಕ್ರಮನ ಗಮನಿಸ್ದಿರ ಅವ್ರು ಹೊರಗಡೆ ಹೋಗ್ತಾರೆ ಅಂದ್ರೆ ನಾವು ಕೇಳ್ಬೇಕಲ್ವಾ?
ಸರ್, ಬರೋದೇ ಇಲ್ಲ ಸರ್. 4 ದಿನ ಒಂದ್ಸಾರಿ, 3 ಸಾರಿ, 3 ದಿನಕ್ಕೆ ಒಂದ್ಸಾರಿ ಬರ್ತಾನೆ ಅಷ್ಟೇ. ಹ್ಞೂ, ಅದು 1 ಗಂಟೆ ಮಾತ್ರ.
ಒಂದು ಗಂಟೆಯಲ್ಲಿ ಮಕ್ಕಳಿಗೆ ಏನ್ ಪಾಠ ಮಾಡ್ತಾರೆ?
ಏನ್ ಪಾಠ ಮಾಡ್ತಾರೆ?
ಇಲ್ಲಿ ಇದು ಪಾಯ ಇದ್ದಂಗೆ ಮನೆಗೆ. ಇಲ್ಲಿ ಮಕ್ಕಳು ಏನ್ ಕಲಿತ್ರೆ ಅವ್ರಿಗೆ ಅದೇ ಬೇಸಿಕ್. ಮುಂದೆ ಹೈಸ್ಕೂಲ್ ಆಗ್ಬೋದು, ಕಾಲೇಜ್ಗೆ ಆಗ್ಬೋದು.
ನಾನು ಇವಾಗ ಎಲ್ಲ ಫೋನ್ ಮಾಡಿದ್ದೀನಿ, ಆ ಮೇಸ್ಟ್ರು ಬರ್ತಾ ಇಲ್ಲ. ಇವಾಗ ಫೋನ್ ಮಾಡಿ ಇವಾಗ ಕರ್ದ್ಬಿಟ್ಟು ಆ ಮೇಸ್ಟ್ರನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀನಿ.
ಇಲ್ಲಿಗೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ.
ಯಾವುದು ಗೌರ್ಮೆಂಟ್ ಜಾಗ?
ಸರ್.
ಏನು
ಯಾವುದು ಗೌರ್ಮೆಂಟ್ ಜಾಗ ಯಾವುದು ಇಲ್ಲ?
ಸರ್, ಗೌರ್ಮೆಂಟ್ ಜಾಗ ಇದೆ ಸರ್, ಗೌರ್ಮೆಂಟ್ ಜಾಗ ಯಾವುದು ಇಲ್ಲ, ಯಾವುದು ಬೇರೆ ಯಾವುದು
ಅಲ್ಲ, ಗೋಮಾಳ ಜಾಗ ಯಾವುದು ಇಲ್ಲ?
ಸರ್? ಊರು ಬಿಟ್ಟರೆ ಇದಾವೆ, ಊರೊಳಗಡೆ ಯಾವುದು ಇಲ್ಲ.
ಅಲ್ಲಲ್ಲ, ಊರುಗಳೆಲ್ಲ ಆಚೆನೆ ಗೋಮಾಳ ಜಾಗ ಸುಮಾರು ಇದಾವ?
ಆಚೆ
ಎಷ್ಟು ಎಕರೆ ಇರ್ಬೋದು?
ಸರ್. ಈಗ ಒಂದು ನಂಬರ್ ಗೊತ್ತಾಗಲ್ಲ ಸರ್. ಅದು ನಂಬರ್ 48ರಲ್ಲಿ ಐತೆ, 89ರಲ್ಲಿ ಐತೆ, 89ರಲ್ಲಿ ಐತೆ.
ಅಲ್ಲಲ್ಲ, ಸುಮಾರು ಅಂದಾಜು ಎಷ್ಟು ಎಕರೆ ಇರ್ಬೋದು?
ಇಲ್ಲ ಸರ್, ಅದು ಐಡಿಯಾ ಇಲ್ಲ. ಯಾಕಂದ್ರೆ ಎಲ್ಲ 57 ಹಾಕೊಂಡವ್ರೆ ಅವೆಲ್ಲ.
ಈ ಶಾಲೆಗೆ ಬಂದಿದ್ದು ನೋಡಿದ ತಕ್ಷಣ ಬಹಳ ನೋವಾಗುತ್ತೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಜಲ್ದಿ ಇದನ್ನು ಗಮನದಲ್ಲಿ ಹಾಕೊಂಡು ಇದನ್ನು ಡೆಮೊಲೇಷನ್ ಮಾಡಿ ಹೊಸ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಓದುವಂಥ ಮಕ್ಕಳಿಗೆ ಯಾವ ಥರ ಅನಾನುಕೂಲ ಇದೆ ಅಂದರೆ, ಸುತ್ತು ಬಂದು ಹಸುಗಳ ಸಗಣಿ, ಶಾಲೆಯ ಸುತ್ತು ಬರೀ ಹಸುಗಳ ಸಗಣಿ, ಕುರಿಗಳ ಸಗಣಿ ಮಾತ್ರ ಹಾಕ್ತಾ ಇದ್ದಾರೆ. ಮಕ್ಕಳು ಯಾವ ಥರ ಈ ವಾಸನೆಯಲ್ಲಿ ಯಾವ ಥರ ವಿದ್ಯಾಭ್ಯಾಸ ಮಾಡೋಕ್ಕೆ ಸಾಧ್ಯ? ಮಕ್ಕಳಿಗೆ ಆರೋಗ್ಯ ಯಾವ ಥರ ಕಾಪಾಡ್ಕೊಂಡು ಬರಬೇಕು? ಮಕ್ಕಳ ಆರೋಗ್ಯನೂ ಈ ಶಾಲೆಗೆ ಬಂದರೆ ಆ ಮಕ್ಕಳ ಆರೋಗ್ಯನೂ ಕೆಟ್ಟೋಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ಜಲ್ದಿ ಗೌರ್ಮೆಂಟ್ ಶಾಲೆಯನ್ನು ಉಳಿಸಿ, ಗೌರ್ಮೆಂಟ್ ಶಾಲೆಯ ಮಕ್ಕಳನ್ನು ಬೆಳೆಸಿ. ಇಷ್ಟೊಂದು ಕೀಳ್ಮಟ್ಟವಾಗಿ ಗೌರ್ಮೆಂಟ್ ಶಾಲೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ನೋಡಕ್ಕೆ ಹೋಗಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಈ ಥರ ಎಲ್ಲಾದರೂ ಅನಾಹುತಗಳೇನಾದರೂ ಆದರೆ ಮುಂದಿನ ತಿಂಗಳಲ್ಲಿ ನಾವೇ ಎಚ್ಚೆತ್ಕೊಂಡು ಉಗ್ರವಾದ ಹೋರಾಟವನ್ನು ಸಹ ಮಾಡಬೇಕಾಗ್ತೈತೆ. ಅದನ್ನು ಮುಂಚಿತವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಅದನ್ನು ಎಚ್ಚೆತ್ಕೊಳ್ಳಿ. ಆದಷ್ಟು ಜಲ್ದಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಜಲ್ದಿ ಡೆಮೊಲೇಷನ್ ಮಾಡಲೇಬೇಕು, ಮಕ್ಕಳಿಗೆ ಆರೋಗ್ಯವನ್ನು ಕಾಪಾಡಲೇಬೇಕು ಅಂಥೇಳಿ ಎಲ್ಲ ಅಧಿಕಾರಿಗಳಲ್ಲಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಆಮೇಲೆ Sidlaghatta taluk Ravikumar sir MLA ಅವ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಂದು ಒಂದ್ಸಲ ವಿಸಿಟ್ ಮಾಡಿ, ಶಾಲೆ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಗೌರ್ಮೆಂಟ್ ಶಾಲೆಯನ್ನು ಕೀಳ್ಮಟ್ಟವಾಗಿ ಯಾರು ನೋಡಕ್ಕೆ ಹೋಗಬೇಡಿ. ಎಲ್ಲ ರಜೆಗಳಲ್ಲಿ ಅಲ್ಲಿ ಇಲ್ಲಿ ಇರ್ತೀರ. ನಾವು ಯಾವ ಪಕ್ಷದ ವಿರೋಧಿ ಪಕ್ಷದ ನಾವಲ್ಲ, ಎಲ್ಲ ಪಕ್ಷನೂ ಒಂದೇ. ನಾವು ಒಂದು ವೋಟ್ ಮಾಡ್ಬೇಕಂದ್ರೆ ನಮ್ಮ ತಾಲೂಕಿಗೆ ಒಳ್ಳೆ ನಾಯಕ ಬೇಕು ಅಂತೇಳಿ ವೋಟ್ ಮಾಡ್ತಾರೆ. ಆ ಒಳ್ಳೆ ನಾಯಕರಾಗಿ ನಮ್ಮ ಗೌರ್ಮೆಂಟ್ ಶಾಲೆಗಳನ್ನು ಬೆಳೆಸಿ, ಗೌರ್ಮೆಂಟ್ ಶಾಲೆ ಮಕ್ಕಳನ್ನು ಉಳಿಸಿ ಅಂತೇಳಿ ನಾನು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಚೆ ನಿಲ್ಸೆ ಮಾತಾಡ್ರಿ. ನಿಮ್ಮ ಮಕ್ಕಳದ್ದು ಏನು ಎಜುಕೇಶನ್ ಖರ್ಚು ವೆಚ್ಚ ಏನಿದ್ರು ನಾನು ನೋಡ್ಕೊಂತೀನಿ, ಅರ್ಥ ಆಯ್ತಾ? ಪ್ರತಿಯೊಂದು ಖರ್ಚು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾತ್ರ ಹಾಕೋದು, ಬೇರೆ ಇನ್ನೇದಕ್ಕಿಲ್ಲ. ವಿದ್ಯಾಭ್ಯಾಸಕ್ಕೆ ಏನೇನು ಕೊರತೆ ಇದೆಯೋ ಅದ್ರ ಕೊರತೆನೆಲ್ಲ ನಾನು ನೋಡ್ಕೊಂತೀನಿ. ನೀವು ಪಾಠ ಕಲಿಸ್ಬೇಕು, ನೀವು ಪಾಠ ಕಲಿಸ್ಬೇಕಾಗಿರೋದು ಯಾರಿಗೆ?
ಮಾಸ್ಟರ್ಗೆ ಸರ್.
ಯಾರು?
ಮಾಸ್ಟರ್ ಪಾಠ ಕಲ್ಸೋದು ಯಾರು ಕಲಿಸ್ಬೇಕು?
ಮಕ್ಕಳಿಗೆ.
ಮಕ್ಳು ಕಲಿಸ್ಬೇಕು. ನೀವು ಅವ್ರಿಗೆ ಪಾಠ ಕಲಿಸ್ರಿ, ಮಕ್ಳಿಗೆ ಇವ್ರ ಪಾಠ ಕಲಿಸ್ಬೇಕು. ನೀವು ಯಾವಾಗ ಅವ್ರಿಗೆ ನೀವು ಪಾಠ ಕಲ್ಸಲ್ಲ, ಅವ್ರ ಮಕ್ಳಿಗೆ ಪಾಠ ಕಲ್ಸಲ್ಲ.
ನೋಡಿ ಸರ್, ನಮ್ಗೆ ಅವರೇ ಬೇಕು ಅಂತಲ್ಲ, ನಮ್ ಪ್ರತಿಯೊಂದು ಮಾಸ್ಟರು ಅಂತೆ ಮಕ್ಕಳು ಚೆನ್ನಾಗಿ ಓದಿಸೋ ಮಾಸ್ಟರ್ ಬೇಕು ಅಷ್ಟೇ.
ನಾನು ಇವ್ರ ಪರವಾಗಿ ಮಾತಾಡ್ತಾ ಇಲ್ಲ, ಇನ್ನೊಬ್ರ ಪರವಾಗಿ ಮಾತಾಡ್ತಾ ಇಲ್ಲ.
ಅಷ್ಟೇ ಸರ್, ನಮ್ಗೆ ಅವರೇ ಬೇಕು ಅಂತಲ್ಲ.
ಇವರಾದ್ರೂ ಒಂದೇ, ಅವರಾದ್ರೂ ಒಂದೇ, ಯಾರಾದ್ರೂ ಸರಿನೇ. ಅವರು ಗೌರ್ಮೆಂಟ್ ಸಂಬಳ ತಗೊಂತಾರೆ. ಗೌರ್ಮೆಂಟ್ ಸಂಬಳ ತಗೊಂಡು ಏನ್ ಗೌರ್ಮೆಂಟ್ ಸಂಬಳ ತಗೊಂತಾರೆ ಅವರು? ಓದ್ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಲಿ ಅಂತ ಇದು ಮಾಡ್ತಾರೆ. ಮಕ್ಕಳ ಖಾತ ವಿದ್ಯಾಭ್ಯಾಸ ಮಾಡಿದ್ರೆ ಅವನು ಗೌರ್ಮೆಂಟ್ ಶಾಲೆ ತಗೊಂತವನಂದ್ರೆ ಅವನು ಶಾಲೆಗೆ ಅಯೋಗ್ಯ ಆತ ಹೇಳ್ಬೇಕಂದ್ರೆ.
ಇವಾಗ ಪ್ರೋಗ್ರಾಮ್ಗೆ ಇಲ್ಲ ಸರ್ ಅವರು. ನೆಕ್ಸ್ಟ್ ಪ್ರೋಗ್ರಾಮ್ಗೆ ಇಲ್ಲ.
ಪ್ರೋಗ್ರಾಮ್ಗೆ ಇಲ್ಲ ಅಂದ್ರೆ ಹೆಂಗೆ? ಇವರೆಲ್ಲ CRP.
ನಾವು ಊರ್ ಮೆಂಬರ ಶಾಲೆ ಅಷ್ಟು ಪಾಳು ಬಿದ್ದಿದೆ.
ಡಮಾಲಿಸ್ ಕೊಟ್ಟಿದ್ದು ಸರ್.
ಸುಮಾರು ವರ್ಷ.
ಸರ್, ಡಮಾಲಿಸ್ ಕೊಟ್ಟು ಇವಾಗ ಸುಮಾರು ಅಂದ್ರೆ ಒಂದು 5 ವರ್ಷ.